ಇಲ್ಲ, ನಿಂತ್ಕೊಂಡ್ಕೆ.
ಇದೊಂದೇನ ಇರೋದು?
ಹಾಂ, ಇದು ಒಂದೇ ಕಣಪ್ಪ.
ಹೊಡೀರಿ,
ಏಯ್ ಸತ್ಯ ಸರ್, ಎರಡು.
ನೀವು ಹೊಡೀರಿ ಸ್ವಲ್ಪ.
ಹಾಂ, ಹೇಳಿ. ಏಯ್ ಏಯ್ ಸರಿ. ಏಯ್
ಹಾಂ, ಹೊಡ್ಕೊಂಬನ್ನಿ.
ಅದು ಹಾಸಿಗೆ ಬಿಟ್ಟಿಲ್ಲ ಸರಿ, ನಾವು
ಹಾಂ
ಅದು ಹುಟ್ಟಾಗಿಂದ ಹೊಲನೇ ಹೊಲ ಹೊಲ ಅಂತ ನೋಡಿಲ್ಲ.
ಮೊನ್ನೆ ಒಂಚೂರು ಕರ್ಗೆ ಐತೆ.
ಮಗಳ ಎಂತ ಮತ್ತೆ ಸರ್?
ಹಾಂ, ಇಲ್ಲೇ.
ಹ್ಞೂ ಹ್ಞೂ ಅಜ್ಜನಹಳ್ಳಿ.
ಅಣ್ಣ ನಮಸ್ಕಾರ ಕಣಣ್ಣ, ನಿಮ್ಮ ಪರಿಚಯ ಹೇಳಣ್ಣ. ನೀವು ಸ್ವಲ್ಪ ಜೋರಾಗಿ ಹೇಳಿ.
ಅಜ್ಜನಹಳ್ಳಿ.
ಅಜ್ಜೇನಹಳ್ಳಿ ಯಾವ ತಾಲೂಕು ಬರುತ್ತೆ?
ಹ್ಞೂ, ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕು.
ಹ್ಞೂ
ಸುಮಾರು ಎಷ್ಟು ವರ್ಷಗಳಿಂದ ವರಿ ಕಟ್ತಾ ಇದ್ದೀರಾ?
ಸರ್, ನಾವೆಲ್ಲ ಒಂದು ಇಪ್ಪತ್ತು ವರ್ಷದಿಂದ ಕೊಡ್ತಾಯಿದ್ವಿ.
ಇಪ್ಪತ್ತು ವರ್ಷದಿಂದ.
ಹ್ಞೂ.
ಹಾಂ ಹಾಂ. ಇದು ಎಷ್ಟನೇ ವರಿ?
ಅಯ್ಯೋ, ಇಲ್ಲ ಹಾಕಿ ಎರಡು ನಿಮಿಷ ಇಲ್ಲ ಸರ್, ಲೆಕ್ಕ ಹಾಕ್ಕೊಂಡಿಲ್ಲ.
ಲೆಕ್ಕ ಎಲ್ಲ ಮಾರ್ತೀರಾ ತಗೊಂಬತ್ತೀರಾ?
ಹ್ಞೂ.
ಇದನ್ನೇ ಎಲ್ಲಿ ತಂದ್ರಿ?
ಅಯ್ಯೋ, ಮ ಸರಿನಾಗೆಲ್ಲ ಇಲ್ಲಿ ಬೋರಗುಂಟೆ ಗಿಡಕ್ಕೆ ಹ್ಞೂ.
ಇಲ್ಲ ಹಳ್ಳಿ ಮೇಲೆ ತಂದಿದ್ರಿ? ಹಾಂ ಹಾಂ. ಎಷ್ಟು ಕೊಟ್ಟು ತಂದಿದ್ರಿ?
ಆವಾಗ ಅದು ಹದಿನೆಂಟು ಸಾವಿರ ಕೊಡ್ತಾಯಿದ್ವಿ.
ಹದಿನೆಂಟು ಸಾವಿರ.
ಹ್ಞೂ
ಯಾರನ್ನು ಬಂದು ಕೇಳಿದ್ರೆ ಕೊಡ್ತೀರಾ?
ಹ್ಞೂ ಕೊಡ್ತೀವಿ.
ಏನು ಹೇಳ್ತೀರಾ ರೇಟು?
ನಾವು ಒಂದು ಅರವತ್ತು ಹೇಳ್ತೀವಿ.
ಅರವತ್ತು.
ಹ್ಞೂ.
ನಿಮ್ಮ ಹೆಸರು?
ರಮೇಶ್.
ರಮೇಶ್.
ಹ್ಞೂ.
ಸುಮಾರು ಎಷ್ಟು ಹಸುಗಳಿಗೆ ಓರಿ ಬಿಟ್ಟಿದ್ದೀರಾ?
ಆಲೇ ಒಂದು ಒಂದು ಐವತ್ತು ಅರವತ್ತಾಗಿದೆ.
ಐವತ್ತು ಅರವತ್ತಾಗ್ಯವೆ. ಏನು ರೇಟ್ ಫಿಕ್ಸ್ ಮಾಡಿದ್ದೀರಾ?
ಐನೂರು.
ಐನೂರು ರೂಪಾಯಿ.
ಹ್ಞೂ. ಮೊನ್ನೆ ಹುಷಾರಿರಲಿಲ್ಲ, ಓರಿ ಕರೆಗೆ ಹೋಗ್ಬಿಡ್ತು.
ಹ್ಞೂ ಹ್ಞೂ. ನಿಮ್ಮ ನಿಮ್ಮ ಫೋನ್ ನಂಬರ್ ಹೇಳಿ.
ಎಪ್ಪತ್ನಾಲ್ಕು ಎಂಬತ್ತ್ಮೂರು ಅರವತ್ತು ಇಪ್ಪತ್ತೇಳು ಸೊನ್ನೆ ನಾಲ್ಕು.
ಎಪ್ಪತ್ನಾಲ್ಕು ಎಂಬತ್ತ್ಮೂರು ಅರವತ್ತು ಇಪ್ಪತ್ತೇಳು ಸೊನ್ನೆ ನಾಲ್ಕು.
ಹ್ಞೂ.
ಬಿಚ್ಕ.
ಅಜ್ಜಿ ಕೈಲಾಗುತ್ತಾ ಹಂಗ ಆಮೇಲೆ?
ನೀ ಇಟ್ಕೊಂತಾರೆ.
ಬಿಚ್ಕೊಬ.
ಬಿಚ್ಕ. ಗಾಡಿ ಬರ್ತೈತಿ ಈ ಕಡೆ. ಇಟ್ಕೊಂತೀರ? ಈ ಕಡೆ ಹಿಡ್ಕೊ ಬಾ, ನಾನು ಬಿಚ್ಕೊಂತೀನಿ.
ಸಾಕು, ಬೇಸಿಗೆ ಹಾಕೊಂಡಿರ್ತಾರೆ. ಎಳೆ
ಬಾ, ನನ್ನ ಬಂತಂತ.
ನೋಡಿ.
ಇವ್ರು ಏನು ವಿಡಿಯೋ ಮಾಡ್ತಾರೆ? ತಿರ್ಗಿಸ್ಕೊಂಬನೇನಣ್ಣ?
ಹಾಂ.
ತಿರ್ಗಿಸ್ಕೊಂಬ, ಹೋಗ್ಬೇಕು.
ಹ್ಞೂ, ತಿರುಗಿಸಬನ್ನಿ ಸಾಕು, ನಿಮ್ಮ ಕೈಲಾಗಲ್ಲ ಆಮೇಲೆ ತಿರ್ಗ.
ಅಲ್ಲ, ಹೋಗ್ಬೇಕಾ ಇನ್ನೊಂದ್ಸತಿ?
ಇಲ್ಲ ಇಲ್ಲ, ಸಾಕು ಬನ್ನಿ.
ಹೋಗ್ದಿದ್ರೆ ನೀನು ಆ ಕಡೆ ತಿರುಕಿ ಅನ್ನ, ನೀನೇ ತಪ್ಪಿ ಹಂಗ್ ಬಾ ನೀನು.
ಹೋಗ್ಬೇಕು ಅಂದ್ರೆ ಹೋಗ್ತೀವಲ್ಲ. ಹಂಗೆ. ಹೇಯ್.
ಓ, ನೀನು ಹಂಗಾಸಿ ಬಾ.
ಹಂಗೆ ಹಂಗೆ ಒಂದು ನಿಮಿಷ ನಿಂತ್ಕೊಳ್ಳಿ ಅಜ್ಜಿ.
ಹಾಂ.
ಈ ಕಡೆಗೆ ಬರ್ರಿ, ಇಲ್ಲಿ ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ಹಂಗೆ ಕಡೆ. ನೀವು ಹಿಂಗೆ ಇಟ್ಕೊಳ್ಳಿ.
ನೀನು ಈ ಕಡೆ,
ಇನ್ನೂ ಚೂರು ಮುಂದಕ್ಕೆ ಬರಜ್ಜಿ ಇಲ್ಲಿ.
ಆ ಕಡೆಗೆ ಹೋಗು.
ಇಲ್ಲಿ ಇಲ್ಲಿ ಹತ್ರಕ್ಕೆ ಬರ್ರಿ. ಆ- ಆಯ್ತಾ?
ಇಲ್ಲ.
ಇಲ್ಲ, ಹಿಡ್ಕ ಮುಂದಕ್ಕೆ ನಿಂತ್ಕೆ
ಹಂಗಾರೆ ಇನ್ನೂ ಚೂರು ಮುಂದಕ್ಕೆ ಬರಜ್ಜಿ. ಓ, ಅಲ್ಲಲ್ಲ ಕಣಜ್ಜಿ, ಪಕ್ಕಕ್ಕೆ.
ಅದ್ರ ಸಾಕು.
ಇನ್ನೂ ಒಂಚೂರು ಹತ್ತು ನಿಮಿಷ.
ಅಮ್ಮ ನಮಸ್ಕಾರ ಕಣಮ್ಮ.
ಹಾಂ, ನಮಸ್ತೆ.
ನಮಸ್ತೆ. ಇದು ಯಾವರಮ್ಮ?
ಗಿಡದಾಗ್ಲಳ್ಳಿ.
ಗಿಡದಾಗ್ಲಳ್ಳಿ. ಈ ಊರಿನ ಸುಮಾರು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ನಾವು ಅಲ್ಲೇ ಮೂವತ್ತು ವರ್ಷದ ಮ್ಯಾಲಿಂದಲೂ ಕಟ್ತಾನೆ ಇದ್ದೀವಿ.
ಮೂವತ್ತು ವರ್ಷದ ಮೇಲಿಂದ ಕಟ್ತಾ ಇದ್ದೀರಾ?
ಹಾಂ.
ಆ, ಇದು ಎಷ್ಟನೇ ವಾರಿ ಇದು?
ಎಷ್ಟು ಆಲೆ ಒಂದು ಇಪ್ಪತ್ತು ಮೂವತ್ತು ಮೇಲೆ ಆಗ್ಯಾವಂತ.
ಎಲ್ಲ ಚೇಂಜ್ ಮಾಡ್ತಾ ಇದ್ದೀರಾ ಇಪ್ಪತ್ತು ಮೂವತ್ತು ಮೇಲೆ.
ಹಾಂ ಹಾಂ.
ಇದನ್ನು ತಗೊಂಡು ಎಷ್ಟು ವರ್ಷ ಆಯಿತು?
ಒಂದು ವರ್ಷ ಆಗೈತೆ.
ಒಂದು ವರ್ಷ ಆಯಿತು. ಎಲ್ಲಿ?
ಅದೆಲ್ಲ ಬೇ ಜಾ ಇದು ಸಂತೆಲಿ.
ಸಂತೆಲಿ ತಂದಿದ್ರು.
ಹಾಂ.
ಎಷ್ಟು ಕೊಟ್ಟಿದ್ರು?
ಗೊತ್ತಿಲ್ಲ.
ನಲ್ವತ್ತಾರೇನ.
ನಲವತ್ತಾರು.
ಹಾಂ.
ಹಾಂ ಹಾಂ.
ನಲ್ವತ್ತಾರೂವರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಿವರುದ್ರಮ್ಮ.
ಶಿವರುದ್ರಮ್ಮ.
ಹಾಂ.
ಹಾಂ ಹಾಂ. ಇದು ಕೊರಟಗೆರೆ ತಾಲೂಕು ಬರ್ತಾ ಇದು?
ಹಾಂ, ಮಧುಗಿರಿ.
ಅಲ್ಲ, ಮಧುಗಿರಿ ತಾಲೂಕು.
ಮಧುಗಿರಿಗೆ ಬರ್ತಾ?
ಹಾಂ.
ಹಾಂ, ಕೊರಟಗೆರೆ ಅಲ್ಲ, ಮಧುಗಿರಿ ತಾಲೂಕು.
ಹಾಂ ಹಾಂ. ಏನೇನು ಕೈ ತಿಂಡಿ ಕೊಡ್ತೀರಾ?
ಇದು ಎಲ್ಲ ತಿಂತ, ತಿಂಡಿ ಬೂಸ.
ಹಿಂಡಿ ಬೂಸ ಎಲ್ಲ ಹಾಕ್ತೀರಾ?
ಹಾಂ.
ಹಾಂ ಹಾಂ.